ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸುಸ್ವಾಗತ. ಇವತ್ತು ಬಂದು ಮೇ 13 ಸೋಮವಾರ. ಸೊ ಸ್ವಲ್ಪ ಗ್ಯಾಪ್ ಆಗಿತ್ತು ವೀಡಿಯೋಗೆ. ಅಂದರೆ ನಾನು ನನ್ನ ಡಯಟನ್ನು ಮಾಡ್ತಾ ಇದ್ದೀನಿ, ಮಿಸ್ ಮಾಡಿಲ್ಲ, ಬಟ್ ವೀಡಿಯೋಗೆ ಗ್ಯಾಪ್ ಆಗಿತ್ತು. ಮೇ 4 ಮಾಡಿದ್ದಕ್ಕೆ ಮೇ ಇವತ್ತು 13ನೇ ತಾರೀಕು ಮಾಡ್ತಾ ಇದ್ದೀನಿ. ಬೆಳಗ್ಗೆ 5 ಗಂಟೆಗೆ ನನ್ನ ರೊಟೀನ್ ಶುರುವಾಗಿದೆ. ಸೊ ನನ್ನ ಟಿಫನ್ಗೋಸ್ಕರ ನಾನಿಲ್ಲಿ ಮಾಮೂಲಿ ಫಸ್ಟ್ ಡೇಯಲ್ಲಿ ನಾನು ತೋರಿಸಿದ್ನಲ್ಲ, ಅದೇ ರೀತಿ ಇಲ್ಲಿ ಸ್ವಲ್ಪ ಬಾಳೆಹಣ್ಣು, ಡ್ರೈ ಫ್ರೂಟ್ಸು, ಚಿಯಾ ಸೀಡ್ಸು, ಹಾಗೆ ಒಂದು ಸ್ವಲ್ಪ ಅಂಬ್ಲಿ ಥರ ಮಾಡ್ಕೊಂಡಿದ್ದೀನಿ. ಇದು ಬಂದು ಮಿಕ್ಸ್ ಫ್ರೂಟ್ದು, ಮಿಕ್ಸ್ ಕಾಳುಗಳು ಬರುತ್ತಲ್ವ, ಮಿಲೆಟ್ಸು, ಸಿರಿಧಾನ್ಯಗಳು, ಅದ್ರ ಪೌಡ್ರಲ್ಲಿ ನಾನು ಮಾಡ್ಕೊಂಡಿರೋ ಅಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ ಮಾಮೂಲಿ ಹಂಗೆ 5 ಬಾದಾಮಿ ಹಾಗೆ ಒಂದು ಲೋಟ ನೀರು ಕುಡಿದ್ಬಿಟ್ಟು ಅದನ್ನು ಟಿಫನ್ ತಿಂದೆ. ಸೊ ನಾನು ಮಲ್ಕೊಳ್ಳೋಕ್ಕೆ ನನಗೆ ತುಂಬ ನಿದ್ದೆ ಬರ್ತಾಯಿತ್ತು, ಯಾಕಂದರೆ 5 ಗಂಟೆಗೆ ಎದ್ದಿರೋ ಕಾರಣ. ಆದ್ದರಿಂದ ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಯಾವ್ಯಾವ ಕಾಳುಗಳು ಬೇಕು ಎಲ್ಲ ನೆನೆ ಹಾಕ್ಕೊಂಡಿದ್ದೀನಿ. ಕಾಬೂಲ್ ಅಂತೆ, ಹಾಗೆ ಸ್ವಲ್ಪ ಮೊಳಕೆ ಕಟ್ಟೋಕ್ಕೆ ಹುರುಳಿಕಾಳು, ಹೆಸ್ರು ಕಾಳು, ಹಾಗೆ ಅವರೆಕಾಳು, ಎಲ್ಲವನ್ನ ಏನೇನು ಬೇಕು ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಒಂದು ಕಡೆಯಿಂದ. ಹಾಗೆ ಸಾಮಾನೆಲ್ಲ ಖಾಲಿಯಾಗಿತ್ತು, ಅದನ್ನು ಸಹ ನಾನಿಲ್ಲಿ ಫಿಲ್ಲಿಂಗ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಜೀರಿಗೆ, ಅಜ್ವೈನ ಅಂದರೆ ಓಂಕಾಳು, ಮೆಂತ್ಯ, ಇದನ್ನು ಮೆಂತ್ಯ ಓಂಕಾಳು ಸಮ ಪ್ರಮಾಣದಲ್ಲಿ ಹಾಕಿ ಜೀರಿಗೆ 1 ಸ್ಪೂನ್ ಹಾಕಿ ಪುಡಿ ಮಾಡಿ ಇಟ್ಕೊಳ್ಳೋದು. ಬಿಸಿನೀರಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಹಾಕ್ಕೊಂಡು ಕುಡಿಯೋದಕ್ಕೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ರೀತಿ ಐಟಮ್ಸ್ಗಳೆಲ್ಲ ಬಾಕ್ಸ್ ಒಳಗಡೆ ಹಾಕ್ಕೊಂಡು ಅದನ್ನು ನೀಟಾಗಿ ಒರೆಸ್ಕೊಂಡು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ನಾವು ಆದಷ್ಟು ಇಲ್ಲಿ ನಿದ್ದೆ ಮಾಡೋದು ಬದಲು ಯಾವ ರೀತಿ ಕೆಲಸವನ್ನು ಮಾಡೋದು ಅಂತ ಯೋಚನೆ ಮಾಡಬೇಕು. ಯಾಕಂದರೆ ಬೆಳಗ್ಗೆ ಟೈಮು ನಿದ್ದೆ ಮಾಡಬಾರ್ದು ಅಂತ ಹೇಳಿದ್ದೀನಲ್ವ. ಸೊ ನಾನು ಕಂಟ್ರೋಲ್ ಮಾಡೋಕ್ಕೋಸ್ಕರ ಸ್ವಲ್ಪ ಅಡುಗೆ ಮನೆ ನಿಧಾನಕ್ಕೆ ಕ್ಲೀನ್ ಮಾಡೋಣ ಅಂತ ಹಂಗೆ ಅಡುಗೆನೂ ಸಹ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಹಾಗಲಕಾಯಿ ಗೊಜ್ಜು ಹಾಗೆ ಅನ್ನ ಮಾಡ್ತಾ ಇದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಸೊ ತುಂಬ ಕೆಲಸ ಇದ್ದಾಗ ನಾನು ಸಿಂಪಲ್ ಸಿಂಪಲ್ಲಲ್ಲೇ ಮುಗಿಸ್ಕೊಬಿಡ್ತೀನಿ ಊಟನ. ಏನು ಕೆಲಸ ಇರಲ್ಲ, ಆರಾಮಾಗಿದ್ದೀನಿ ಅಂತ ಅಂದರೆ ಸ್ವಲ್ಪ ಪಲ್ಯ, ಚಪಾತಿ, ಅನ್ನ, ಸಾಂಬಾರು, ಸಲಾಡ್ ಈ ಥರ ವೆರೈಟಿ ಮಾಡ್ಕೋತೀನಿ. ಯಾಕಂದರೆ ಯಾವಾಗಲೂ ಜಾಸ್ತಿ ಏನು ಕೆಲಸ ಇರೋದಿಲ್ಲ ಅಲ್ವಾ. ಸೊ 15 ದಿನಕ್ಕೆ ಒಂದು ಸತಿ ಫುಲ್ ಮನೆ ಒಂದು ಕಡೆಯಿಂದ ಕ್ಲೀನ್ ಮಾಡ್ತೀರಾ. ಸೊ ಆದ್ದರಿಂದ ಮಾಡ್ತಾಯಿದ್ದೀನಿ. ನಿಮಗಿಲ್ಲಿ ಹಾಗಲಕಾಯಿ ಕಹಿ ಹೋಗಬೇಕು ಅಂತ ಅಂದರೆ ಸ್ವಲ್ಪ ನೀರಿಗೆ ಅರಿಶಿನ ಹಾಗೆ ಉಪ್ಪು ಹಾಕಿ ಹಾಗಲಕಾಯಿ ಕಟ್ ಮಾಡಿಬಿಟ್ಟು ಒಂದು 10 ನಿಮಿಷ ಹಂಗೆ ಬಿಟ್ಬಿಟ್ರೆ ಹಾಗಲಕಾಯಿ ಕಹಿ ಎಲ್ಲ ಪೂರ ಹೋಗುತ್ತೆ. ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಚಟಪಟ ಅಂದಮೇಲೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಹಾಗೆ ಹಾಗಲಕಾಯಿ ನೆನೆಸಿರ್ತೀರ ಅಲ್ವಾ ಒಂದು 5 ನಿಮಿಷ, ಅದನ್ನು ಹಾಕಬೇಕು. ಅದು ಹಾಕಿ ಈರುಳ್ಳಿ, ಟೊಮೊಟೊ, ಕರಿಬೇವು ಹಾಗೆ ಸ್ವಲ್ಪ ಖಾರದ ಪುಡಿ, ಹುಣಸೆಹಣ್ಣು ರಸ ಹಾಕಿ ಚೆನ್ನಾಗಿ ಬೇಯಿಸಿದ್ರೆ ಸೊ ಹಾಗಲಕಾಯಿ ಪಲ್ಯ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಇದು ರೊಟ್ಟಿ, ಬಿಸಿ ಬಿಸಿ ಅನ್ನಕ್ಕೆ ಎಲ್ಲದಕ್ಕೂ ಒಳ್ಳೆಯದು. ಹಾಗೆ ಇದ್ರ ಜ್ಯೂಸನ್ನು ಸಹ ಕುಡಿಬೇಕು. ನೋಡೋಣ ಯಾವಾಗ ಆಗತ್ತೆ ಅಂತ. ಸೊ ಇದು ಒಂದು ಒಳ್ಳೆ ಹೆಲ್ತಿ ಜ್ಯೂಸ್ ಅಂತಲೇ ಹೇಳ್ಬಹುದು. ನಾನು ಟ್ರೈ ಮಾಡಿಲ್ಲ, ಹೆಲ್ತ್ಗೋಸ್ಕರನಾದ್ರು ತಗೋಬೇಕಲ್ವಾ, ಆದಷ್ಟು ಟ್ರೈ ಮಾಡ್ತೀನಿ. ನನಗೆ ರೌಂಡ್ ರೌಂಡ್ ಕಟ್ ಮಾಡ್ಕೊಂಡ್ರೆ ಹಾಗಲಕಾಯಿನ ತುಂಬ ಇಷ್ಟ ಆಗತ್ತೆ. ನಾವು ಆ ನೀರನ್ನ ವೇಸ್ಟ್ ಮಾಡದೆ ಗಿಡಗಳಿಗೆ ಹಾಕಿ ಆ್ಯಂಟಿಬಯೋಟಿಕ್ ಆಗಿ ಅದು ಕೆಲಸವನ್ನು ಮಾಡುತ್ತೆ. ನಾವಿಲ್ಲಿ ಮೇಯ್ನಾಗಿ ನೋಡಬೇಕಾಗಿರೋದು ಏನು ಅಂತ ಅಂದರೆ, ನಮ್ಮ ತಟ್ಟೆ ಕಲರ್ಫುಲ್ ಆಗಿರಬೇಕು. ನಾವು ತಿನ್ನೋ ಅಂಥ ಊಟ ಕಲರ್ಫುಲ್ಲಾಗಿ, ವೆರೈಟಿಯಾಗಿ, ಡಿಸೈನ್ ಆಗಿ ತರಕಾರಿನ ಕಟ್ ಮಾಡ್ಕೊಂಡಿದ್ದಾಗ ನಮಗಿನ್ನೂ ಕ್ರೇವಿಂಗ್ಸು ಅನ್ನೋದು ಕಣ್ಣಲ್ಲೇ ತುಂಬ್ಕೊಬಿಡತ್ತೆ. ನಮಗೆ ಜಾಸ್ತಿ ಹೊಟ್ಟೆ ಹಸಿಯೋದಕ್ಕಿಂತ ಕಣ್ಣಲ್ಲಿ ತುಂಬ್ಕೊಬಿಡುತ್ತೆ. ನಾವು ಆದಷ್ಟು ಏನು ಮಾಡ್ತೀವಿ ಅಂತ ಅಂದರೆ, ತಿನ್ನಬೇಕಾದ್ರೆ ಕಣ್ಣು ಅಳತೆಗಿಂತ ಹೊಟ್ಟೆ ಅಳತೆ ನೋಡ್ತೀವಿ. ನಾವು ಮೇಯ್ನ್ ನೋಡಬೇಕಾಗಿರೋದು ಏನು ಅಂದರೆ ಕಣ್ಣಳತೆ. ಏನು ಅಂದರೆ ಒಂದು ಅಂದಾಜಾಗಿ ಇಷ್ಟಿಷ್ಟು ಹಾಕೊಂಡ್ರೆ ಸೊ ನನಗೆ ಹೊಟ್ಟೆ ತುಂಬತ್ತೆ ಅನ್ನೋ ಅಳತೆ ನೀವು ನೋಡಬೇಕು. ಹೊಟ್ಟೆ ಅಳತೆ ನೋಡೋಕ್ಕೋದ್ರೆ ನೀವು ಎಷ್ಟು ತಿಂದರೂ, ಒಂದು ಪಾವಕ್ಕಿಯನ್ನು ತಿಂದರೂ ಚೆನ್ನಾಗಿರೋದನ್ನ ಹೊಟ್ಟೆ ತುಂಬಲ್ಲ. ಸೊ ಆದ್ದರಿಂದ ಆದಷ್ಟು ಅದನ್ನು ನೀವು ನೋಡ್ಕೊಳ್ಳಿ. ಹಾಗೆ ನಮಗೆ ನಾಳೆಗೆ ಏನು ಬೇಕು ಅಂದರೆ, ನಾಳೆ ಅಷ್ಟರಲ್ಲಿ ಸ್ವಲ್ಪ ಮೆಂತ್ಯ ನೀರಲ್ಲಿ ಉಣಿಯಾಕ ಅಂಥದ್ದು, ಬಾದಾಮನ್ನ ನೆನೆಯಾಕ ಅಂಥದ್ದು, ಚಿಯಾ ಸೀಡ್ಸ್ನ ನೆನೆಯಾಕ ಅಂಥದ್ದು, ಈ ರೀತಿ ನಾಳೆಗೆ ಏನು ಕಾಳುಗಳು ಬೇಕು, ನಾಳೆಗೆ ಏನು ಅಡುಗೆ ಮಾಡ್ತೀವಿ, ಏನು ಮಾಡ್ಕೋಬೋದು ಅಂತ ನೀವು ಇವತ್ತೇ ಡಿಸಿಷನ್ ಮಾಡಿಕೊಂಡು ಆದಷ್ಟು ಅದಕ್ಕೆ ಬೇಕಾಗಿರೋ ಅಂಥ ಕಾಳುಗಳೆಲ್ಲ ನೆನೆಯಾಕ ಅಂಥದ್ದು. ನಾನಿಲ್ಲಿ ಕಾಬೂಲ್ ಕಡಲೆಕಾಳು ನೆನೆ ಹಾಕಿದ್ದೀನಿ. ಹಾಗೆ ಅವರೆಕಾಳು ಮತ್ತು ಬೀನ್ಸ್ ಬೀಜ ಅದು ಉಸ್ಲಿ ಮಾಡೋದಕ್ಕೆ ನೆನೆ ಹಾಕ್ಕೊಂಡಿದ್ದೀನಿ. ಹಾಗೆ ಹುರುಳಿ ಕಾಳನ್ನು ಮೊಳಕೆ ಕಟ್ಟೋದಕ್ಕೆ ನೆನೆ ಹಾಕಿದ್ದೀನಿ. ಅದೇ ರೀತಿ ಸ್ವಲ್ಪ ಇದು ಹುಣಸೆ ಬೀಜ ಬರುತ್ತಲ್ವ, ಅದು ತುಂಬ ಒಳ್ಳೆಯದು. ಜಾಸ್ತಿ ತಿನ್ನಬಾರ್ದು, ದಿನಕ್ಕೆ 5 ತಿನ್ನಬೇಕಷ್ಟೇ. ಅದನ್ನು ಹುರಿದ್ಕೊಂಡು ಕುಂಬಳಕಾಯಿ ಬೀಜ ಹುರ್ಕೊಂಡಿದ್ದೀನಿ. ಪಂಪ್ಕಿನ್ ಸೀಡ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಅದು ದೇಹಕ್ಕೆ ತುಂಬ ಒಳ್ಳೆಯದು. ಅದೇ ರೀತಿ ಇಲ್ಲಿ ಆಗ್ಲಕ್ಕೆ ಗೊಜ್ಜು ಸಹ ಆಯಿತು. ಉಪ್ಪಿನಕಾಯಿ ಕಲಸೋಣ, ಸ್ವಲ್ಪ ಖಾರ ಉಪ್ಪು ಹಾಕಿ ಅಂತ ಅಂದ್ಬಿಟ್ಟು ಕಲಿಸ್ತಾ ಇದ್ದೀನಿ. ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ತಗೊಂಡಿರೋದು ಸ್ವಲ್ಪ ಅನ್ನ, ಹಾಗೆ ಆಗ್ಲಕಾಯಿ ಗೊಜ್ಜು, ಒಂದೇ ಒಂದು ಮಾವಿನ ತಗೊಂಡಿದ್ದೀನಿ. ಹಾಗೆ ರಾತ್ರಿ ಊಟಕ್ಕೆ ನಾನಿಲ್ಲಿ ಮಿಲೆಟ್ಸ್ ಪೌಡ್ರಿಗೆ ಈರುಳ್ಳಿ, ಕ್ಯಾರೆಟು, ಹಾಗೆ ಕರಿಬೇವು, ಜೀರಿಗೆ, ಉಪ್ಪು ಹಾಕಿ ಕಲಿಸ್ಬಿಟ್ಟು ಇದನ್ನು ಮಾಮೂಲಿ ತಟ್ಕೊಂಡು ಉಪ್ಪು ಸಾಂಬಾರು ಖಾರ ತುಪ್ಪದಲ್ಲಿ ಒಂದೇ ಒಂದು ರೊಟ್ಟಿನ 7:30 ಅಷ್ಟರಲ್ಲಿ ತಿನ್ಕೊಂಡು, ಹಾಗೆ ಇವತ್ತು ನಾನು 4 ಲೀಟ್ರು ನೀರನ್ನ ಕಂಪ್ಲೀಟ್ ಮಾಡಿದ್ದೀನಿ. ಇವತ್ತಿನ ದಿನ ಈ ರೀತಿ ಇತ್ತು. ತುಂಬ ಖುಷಿ ಆಯಿತು, ಯಾಕಂದರೆ ಅಷ್ಟು ಕೆಲಸ ಮಾಡಿದ್ದೀನಿ, ಯಾವುದೇ ರೀತಿ ಹೊಟ್ಟೆನೂ ಸಹ ಹಸ್ತಿಲ್ಲ. ಸೊ ನಾವು ದಿನೇ ದಿನೇ ನಾವು ಆದಷ್ಟು ನಾವು ಅದನ್ನು ನಮ್ಮ ಲೈಫಿಗೆ ಅಡಪ್ಟ್ ಮಾಡ್ಕೊಳ್ಳೋದ್ರಿಂದ ಎಲ್ಲವೂ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಸೊ ಇಲ್ಲ ಅಂದರೆ ನಾವು ಅದ್ರ ಕಂಟ್ರೋಲ್ಗೆ ಸಿಕ್ಬಿಡ್ತೀವಿ. ಹೊಟ್ಟೆ ಹಸ್ದಾಗ ತಿನ್ನೋ ಅಂಥದ್ದು ಅದೆಲ್ಲ ನಮ್ಮ ಕೈಲಿರಬೇಕು. ಸೊ ಅದ್ರ ಕೈಲಿ ನಾವಿರೋ ಅಂಥದ್ದಲ್ಲ. ಆದಷ್ಟು ನಮ್ಮ ಸೆಲ್ಫ್ ಕಂಟ್ರೋಲ್ನ ನಾವು ಮಾಡ್ಕೋಬೇಕು ಅಂತ ಹೇಳ್ತೀನಿ. ಮಾಡ್ತಾ ಮಾಡ್ತಾ ಅದೇ ನಿಮಗೆ ರೂಢಿಗೆ ಬರುತ್ತೆ. ಅದೇ ರೀತಿ ಸೊ ಎಲ್ಲವೂ ಒಂದು ಹೆಲ್ತಿ ಲೈಫಾಗಿ ನೀವು ಚೇಂಜ್ ಮಾಡ್ಕೋಬಹುದು. ಒಂದಿನ ಎರಡು ದಿನ ಮಾಡ್ಕೊಂಡು ಬೇಡ ಅಂತ ಬಿಟ್ಟರೆ ಅದು ಯಾವ ರೀತಿಗೂ ಆಗೋದಿಲ್ಲ. ಅದು ನಿಮ್ಮ ಲೈಫ್ ಟೈಮ್ ಲೈಫ್ ಸ್ಟೈಲ್ನ ಚೇಂಜ್ ಮಾಡೋ ಅಂಥದ್ದು ಆಗಿರಬೇಕು. ಇದೇ ರೀತಿ ನನ್ನ ವೀಡಿಯೋನ ಸಪೋರ್ಟ್ ಮಾಡಿ. ನಾನು ಆದಷ್ಟು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ.